ಇಂದು ರಾಹುಗ್ರಸ್ತ ಖಗ್ರಾಸ್ ಚಂದ್ರಗ್ರಹಣ, ಯಾವ ರಾಶಿಗೆ ಏನೇನು ಫಲ? ಇಂದು ದಿನಾಂಕ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರವಿವಾರ ರಾತ್ರಿ ಭಾದ್ರಪದ ಶುಕ್ಲ ಹುಣ್ಣಿಮೆ, ಅನಂತ ಹುಣ್ಣಿಮೆ, ರಾಹುಗ್ರಸ್ತ ಖಗ್ರಾಸ್ ಚಂದ್ರಗ್ರಹಣವಿರುತ್ತದೆ. ಸ್ಪರ್ಶಕಾಲ ರಾತ್ರಿ ಒಂಬತ್ತು ಐವತ್ತಾರು, ಮಧ್ಯಕಾಲ ರಾತ್ರಿ ಹನ್ನೊಂದು ನಲವತ್ತೊಂದು, ಮೋಕ್ಷಕಾಲ ಒಂದು ಇಪ್ಪತ್ತಾರವರೆಗೆ ಇರುತ್ತದೆ. ಇನ್ನು ಗ್ರಹಣದ ಸಮಯದಲ್ಲಿ ಗ್ರಹಣ ಸಮಯವು ಭಾರತದಾದ್ಯಂತ ಒಂದೇ ಇರುತ್ತದೆ. ಈ ಗ್ರಹಣ ಸಂದರ್ಭದಲ್ಲಿ ಹನ್ನೆರಡು ರಾಶಿಗಳಲ್ಲಿ ನಾಲ್ಕು ಅತಿ ಉತ್ತಮ, ನಾಲ್ಕು ರಾಶಿಗಳಿಗೆ ಮಧ್ಯಮ ಹಾಗೂ ನಾಲ್ಕು ರಾಶಿಗಳಿಗೆ ಕಷ್ಟ. ಮೊದಲನೇದಾಗಿ ಮೇಷರಾಶಿ, ವೃಷಭ ರಾಶಿ, ಧನು ರಾಶಿ, ಕನ್ಯಾ ರಾಶಿ ಅತಿ ಉತ್ತಮ. ತುಲಾ ರಾಶಿ, ಮಕರ ರಾಶಿ, ಸಿಂಹ ರಾಶಿ, ಮಿಥುನ ರಾಶಿ ಈ ನಾಲ್ಕು ರಾಶಿಗಳಿಗೆ ಮಿಶ್ರ ಪ್ರತಿಕ್ರಿಯೆ. ಕರ್ಕಾಟಕ ರಾಶಿ, ಕುಂಭ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ ಈ ನಾಲ್ಕು ರಾಶಿಗಳಿಗೆ ಅನಿಷ್ಟ ಇರುತ್ತದೆ. ಇವರು ಸೋಮವಾರ ಬೆಳಗ್ಗೆ ಎದ್ದು ಬಿಲ್ವ ಪತ್ರೆ, ಹಸೆ ಹಾಲು, ಅಕ್ಕಿ, ಎಳನೀರು ಹಾಗೂ ಹತ್ತಿ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಪೂಜೆ ಮಾಡಿ. ಈ ಮಂತ್ರವನ್ನ ಆದಷ್ಟು ಹೆಚ್ಚು ಪಠಣ ಮಾಡಬೇಕು. ಜೊತೆಗೆ ಗ್ರಹಣ ಹಿಡಿದಾಗ ಈ ಮಂತ್ರವು ಜಪ ಮಾಡಿ. ಈ ಮಂತ್ರವನ್ನ ಜಪಿಸಬೇಕು. ಬೆಳ್ಳಿ ಚಂದ್ರನ ಪ್ರತಿಮೆ, ಹತ್ತಿ ಹಾಲು, ಅಕ್ಕಿ ಬೆಳೆಯುವ ಸ್ಥಳ ಮತ್ತು ನಿಂಬೆಹಣ್ಣು, ರಸಯುಕ್ತ ಹಣ್ಣುಗಳು, ಎಳನೀರು ಇತ್ಯಾದಿ ಯಥಾಶಕ್ತಿ ದಾನ ಮಾಡಬೇಕು ಎಂದು ಹಿರಿಯ ಜ್ಯೋತಿಷಿ ಪಂಡಿತರಾದ ಶ್ರೀ ನೀಲಕಂಠ ಗುರುಜಿಯವರು ತಿಳಿಸಿದ್ದಾರೆ.